ನೋಡ್ರಿ, ಮಮತಾ ಕೆಲ್ಸಕ್ಕೆ ಹೊಂಟಾಳ. ಕೆಲ್ಸದ ಅದೇ ಮನೆಗೆ ಕೆಲ್ಸಕ್ಕೆ ಹೋಗೋದಕ್ಕೆ. ಏನ್ ರಂಗೋಲಿ ಹಾಕಕ್ ಹೋತಿದ್ದೇನು? ನಮ್ಮವ್ವ ಖಾರ ಕಳ್ಸ್ಯಾಳ ಫುಲ್. ಇವತ್ತು ನಮಗೆ ಫುಲ್ ಕೆಲಸ ಆಗ್ಬಿಟ್ಟೈತೆ ನೋಡ್ರಿ. ದಸರಾ ಹಬ್ಬಕ್ಕ ಹೋಳ್ಗಿ ಮಾಡಾಕತ್ತಾಳ ನೋಡ್ರಿ. ಪೂಜೆ ಮುಗಿಸಿ ಅಡಿಗೆ ಗಿಡಿಗೆ ಎಲ್ಲ ಮುಗಿಸ್ಯಾಳ. ಸೂಪರ್ ಸೂಪರ್ ಮಗಳ, super. Thank you. Hi, hello, ಎಲ್ಲರಿಗೂ ನಮಸ್ಕಾರ. Welcome back to Khiladi Jodi YouTube channel.
ನನ್ನಲ್ಲೋ.
Guys, ಇವತ್ತು ಎಲ್ಲಿಗೆ ಹೊಂಟೀವಿ ಅಂದ್ರೆ ನಾವು ಹೊರಗಡೆ ಒಂದು ಎರಡು ತಿಂಗಳಿಂದ ನಾನು ಅನ್ಕೊಂತ ಇದ್ದೀನಿ, ಇಲ್ಲಿ ಇರೋ ಅಕ್ಕಪಕ್ಕ ಇರೋ ದೇವಸ್ಥಾನಕ್ಕೆಲ್ಲ ಕಾಯಿ ಹೊಡೆದು ಬರ್ಬೇಕಂತ. ಆದ್ರೆ ಟೈಮ್ ಸಿಗೋವಲ್ತು. ನಾವು ಸಾನ್ವಿ ಬರ್ತಡೇಗೆ ಹೋಗಿ ಹೊಡೆದು ಬರ್ಬೇಕಂತ ಮಾಡಿದ್ವಿ. ಅವಾಗ ಟೈಮ್ ಆಗಲಿಲ್ಲ, ಎಲ್ಲ ಬರೀ ಕೆಲಸದಲ್ಲೇ ಆಗ್ಬಿಟ್ಟೆ. ಇವಾಗ ಸ್ವಲ್ಪ ಟೈಮ್ ಐತಿ ಇವತ್ತು. ಇವತ್ತೆಲ್ಲ ಹೋಗ್ಬಿಟ್ಟು ಎಲ್ಲ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಕಾಯಿ ಹೊಡ್ಸ್ಬೇಕಂತ ಹೊಂಟೀವಿ. ಬರ್ರಿ ನಮ್ಮ ಜೊತೆಗೆ. ಸಾನವಿ ಅದಾಳ, ಮಮತಾ ಅದಾಳ.
ಅಯ್ಯ, ನಾವಿರೋ ಮಾಡ್ಬೇಕಿಲ್ಲ ನಿಮ್ ಜೊತೆ.
ಸ್ವಲ್ಪ ಡಿಫ್ರೆಂಟಾಗಿ ಮಾತಾಡೋಣ ಅಂತ.
ಎಂತ ಸಾಕಲ್ಲ ಅಂತಂದ್ರ.
ಬರ್ರಿ, ಇವಾಗ ಹೊಂಟಿವಿ ಹೊರಗೆ. ಆದಷ್ಟು ಎಷ್ಟು ದೇವಸ್ಥಾನ ಅದೋ ಅಷ್ಟು ದೇವಸ್ಥಾನ ಹೋಗಿ ಮುಗಿಸ್ಕೊಂಡ್ ಬರಂಬ್ರಿ. Let's go guys, let's go.
ಅಯ್ಯಯ್ಯೋ ಅಯ್ಯಯ್ಯೋ.
ಬರ್ರಿ ಗೈಸ್, ಹೋಂಬ್ರಿ.
ನೋಡ್ರಿ.
ನೋಮ.
ಟೈಮ್ ಆಗೈತೆ ನೋಡ್ರಿಪ್ಪ.
ನೋಡಿ.
ಮಾಡ ಮಾಡ ಮಾಡ. ಏಯ್.
ಏನು ಪಲ್ಯ ಅದ?
ಪುಂಡಿ ಪಲ್ಯ.
ಪುಂಡಿ ಪಲ್ಯ. ಸಾನು, ನೀನು ಸೋಸಾಗತ್ತಿ?
ಹ್ಞೂ, ಸೋಸ್ತಾ ಅಲ್ಲಿ ಸೋಸಿದೆಲ್ಲ ಮನಿ ತುಂಬ ಒಕ್ಕಟ್ಗಂತ.
ಏ ಬಂಗಾರಿ.
ಮೆಹಂದಿ ಹಚ್ಕೋತಾ ಆತು, ಮೆಹಂದಿ ಹೆಂಗ್ ಹಿಡ್ಕಂಡ.
ಮೆಹಂದಿ ಹಚ್ಕೊಂತೇನ?
ಕಲರ್ ಕಲರ್ದ ಉಳ್ಳಾಗಡ್ಡಿ ನೋಡ್ಗ.
ಬರ್ರೀ ಖಾಲಿ ಕಂತ.
ಹಸಿ ಉಳ್ಳಾಗಡ್ಡಿ, ಹಸಿ ಹಸಿ ಸಿಗೋದು ಅಪರೂಪ.
ತಗ, ನಾಳೆ ಏನು ಪೂಜೆ ಮಾಡ್ತಿ ಹೇಳು ತಗ.
ಬೆಳಿಗ್ಗೆ ಪೂಜೆ ಮಾಡಾಕ ಎಲ್ಲ ರೇಷನ್ ಎಲ್ಲ ತಗೊಂಬಂದೀವಿ. ನಾಳೆ ಪೂಜೆ ಮಾಡಬೇಕು, ಹಬ್ಬ ಅದಲ್ಲ ನಾಳೆ ನಾಡಿದ್ದು. ಈಗ ಮೆಹಂದಿ ಹಾಕಬೇಕು. ನಮ್ಮ ಸಾನ್ವಿ ಮಕ್ಕಂಡಳ. ಊಟ ಎಲ್ಲ ಮುಗಿಸ್ಕೊಂಡೀವಿ ಇಬ್ಬರು. ಇಲ್ಲಿ ಕುಂತು ಟಿವಿ ನೋಡಕತ್ತಾನ. ಈಗ ಮೆಹಂದಿ ಹಾಕೊಂಬರ್ರಿ.
ಗೈಸ್, ಮಮತಾ ಇವತ್ತು ಇದಾಕಿನಂತ ನೀನು ಅದಳತ್ತಿದಂಗಿಲ್ಲ ನೋಡ್ರಿ. ತೋರ್ಸಿ ಹೆಂಗಾಕಿನಿ.
ಭಾಳ ಐತೆ ನೋಡಿ.
ಏನು ರಂಗೋಲಿ ಹಾಕಕ್ ಹೋತಿದ್ದೇನು?
ರಂಗೋಲಿ ಯಾಕೆ?
<laughs> ಅಲ್ಲ, ಇದು ರಂಗೋಲಿ ಥರ ಐತಿ ಡಿಸೈನ್.
ಅದು ರಂಗೋಲಿ ಥರ ಐತಾ? ಅದು ಮೆಹಂದಿ, ರಂಗೋಲಿ ಅಲ್ಲ.
ರಂಗೋಲಿ ಥರ ಡಿಸೈನ್ ಆಗ್ತೀಯಲ್ಲ ಅಂತ ಹೇಳಿದ್ದೀನಿ.
ಹೌದಾ, ಚೆನ್ನಾಗೈತೆ.
ಹ್ಞೂ.
ಆರಿದ ಮೇಲೆ ಗೊತ್ತಾಗ್ತಲ್ಲ.
ಹ್ಞೂ.
ನಾವು ಕಬಡ್ಡಿ ನೋಡಕತ್ತೀವಿ. ಕಬಡ್ಡಿ ನನ್ನ ಫೇವ್ರೆಟ್. ಕಬಡ್ಡಿ ಅಂದ್ರೆ ಭಾಳ ಇಷ್ಟ ನನಗೆ. ನಮ್ಮ ಊರಾಗ ಕೂಡ ಜಾಸ್ತಿ ಆಡ್ತಿದ್ದೆ ನಾನು ಕಬಡ್ಡಿ. ಇವಾಗ ಆಡೋದು ಬಿಟ್ಟೀನಿ, ಇಂಟ್ರೆಸ್ಟ್ ಜಾಸ್ತಿ ನನಗೆ. ಈಗೀಗ ಸಿನಿಮಾ ಇಂಟ್ರೆಸ್ಟ್ ಜಾಸ್ತಿ.
ಸಿನಿಮಾ ಅಲ್ಲ.
ಹ್ಞೂ, ಅದು ಯಾವುದೋ ಒಂದು ಧಾರಾವಾಹಿ ಐತಿ, ಅದನ್ನು ಹಚ್ಚಿಬಿಡ್ತಾರೆ. ರಿಮೋಟ್ ಎಲ್ಲೈತಿ? ನಾನು ಕಬಡ್ಡಿ ಕಬಡ್ಡಿ ಅಂತ ನೋಡ್ತೀನಿ, ಆಕೆ ಅದನ್ನು ನೋಡ್ತಾಳೆ. ಯಾರಾದರೂ ಸೀರಿಯಲ್ ನೋಡಿದ್ರೆ ಲೇಡೀಸು ಇವಾಗಿಂದು ಈ ವರ್ಷದ್ದು ನೋಡ್ತಾರೆ.
ಅಮ್ಮ,
ಈಕೆ ಎಷ್ಟನೇ ವರ್ಷದ ಹಿಂದಿಳ್ದ ಸೀರಿಯಲ್ ನೋಡ್ತಾಳೆ ಅಂದ್ರೆ ಇಲ್ಲಿ ತೋರಿಸ್ತೀನಿ ಬರ್ರಿ, ಅದನ್ನ ತೋರಿಸೇ ಬಿಡ್ತೀನಿ ತಡ್ರಿ ನಿಮಗೆ. ಆಮ್ಯಾಗ
ನನಗೆ ಇಷ್ಟ, ಅದಕ್ಕೆ ನೋಡಿ ಅವಾಗೆಲ್ಲ ಮಿಸ್ ಮಾಡ್ಕೊಂಡಿನಲ್ಲ,
ಇಲ್ಲಿ ನೋಡ್ರಿ, ಇದು ದಿವ್ಯ ದೃಷ್ಟಿ ಅಂತ. ಇದು 2022ರದಾಗ ಆಗೈತಿ ಇದು ಸಿನಿಮಾ.
ನಾನು ಅವಾಗೆಲ್ಲ ನೋಡಿಲ್ಲ, ಅದಕ್ಕೆ.
ಇದು ಒಂಥರ ಸೀರಿಯಲ್ ಥರ ಇಲ್ಲ, ಇದು ಸಿನಿಮಾ ಥರ ಐತಿ. ಒಂದು ಸ್ಟೆಪ್ ಮುಗಿದ ತಕ್ಷಣ ಸ್ಟೆಪ್ ಮುಗಿದ ತಕ್ಷಣ ಬರ್ತಾನೆ ಇರುತ್ತೆ ಇದು. 2022ನೇದು ಇಷ್ಟು ಇವಾಗ ನೋಡ್ತಾರೆ. ಹೆಣ್ಮಕ್ಳು ಏನಾದ್ರೆ ಒಂದು ಸೀರಿಯಲ್ ಮುಗೀತಂದ್ರೆ ನೆಕ್ಸ್ಟ್ ಸೀರಿಯಲ್ ಚಾಯ್ಸ್ ಮಾಡ್ತಾರೆ. ಈಕಿಲ್ಲ, ಅದನ್ನೇ ಕಂಟಿನ್ಯೂ. ಅದು 2022ರದಾಗ ಶೂಟ್ ಮಾಡಿದ್ದನ್ನು ಇವಾಗ ನೋಡ್ತಾಳೆ.
ನನಗೆ ಇಷ್ಟ ಅದ.
ಹೇಳ್ರಿ ಹೆಂಗೆ ಏನು ಇಷ್ಟನಬ್ಬ ನಂದ ಅರ್ಥ ಆಗೋದು ನನಗೆ.
ಅಯ್ಯ, ನಿನಗೇನು ಕಬಡ್ಡಿ ಇಷ್ಟ, ನನಗೂ ಅದು ಹಂಗೆ ಇಷ್ಟ. ಏನಾಗಿಲ್ಲ ಅದು ಸುಮ್ಮನೆ.
ಕಬಡ್ಡಿ ಇಷ್ಟ ಅಂದ್ರೆ
ನಿನಗೆ ಕಬಡ್ಡಿ ಇಷ್ಟ, ನನಗೆ ಅದು ಇಷ್ಟ ಅಷ್ಟೇ.
ಹ್ಞೂ ಇಂದ ನಮ್ಮವ್ವ ಖಾರ ಕಳ್ಸ್ಯಾಳ. ಇಷ್ಟು ದಿನ ಬಿಟ್ಬಿಟ್ಟು ಇವಾಗ ತಗದ ನೋಡ್ರಿ ಅಂತ.
ಮೊನ್ನೆ ತೆಗೆದು ಹಾಕೊಂಡಿದ್ನಿ ಖಾಲಿ ಆಯ್ತು. ಏಯ್
ಏ ಖಾರ ಮಮ್ಮಿ ಅದು.
ಹೇಳಿ ನೋಡ, ತೆಗಿ ಅಂತೇಳಿ ಅಷ್ಟು.
ನೀವು ಇವಾಗ ಸಾನ್ವಿ ಡ್ರೆಸ್ ನೋಡಿದ್ರೆ ನೀವು ಶಾಕ್ ಆಗ್ತೀರ, ಆ ಥರದ ಡ್ರೆಸ್ ಹಾಕಿವು. ತೋರಿಸ್ತೀನಿ ತಡ್ರಿ, ಲೈಟ್ ಹಾಕ್ಬೇಕಿಲ್ಲಿ.
ಆ ಕಡೆ ಹೋಗ, ತರಕಾರಿ ಇಲ್ಲಿ ಖಾರ ಬಿದ್ದು.
ಗಾಯ್ಸ್, ಫುಲ್ ಇವತ್ತು ನಮಗೆ ಫುಲ್ ಕೆಲಸ ಆಗ್ಬಿಟ್ಟೈತೆ. ಸಾನ್ವಿ ಡ್ರೆಸ್ ನೋಡ್ರಿ. ಸಾನ್ವಿ ಆಯ್ ಮಾಡ. ಮಮತಾಗ ಭಾಳ ಕೆಲಸ ಆಗ್ಬಿಟ್ಟೈತೆ ಇವತ್ತು. ಬೆಳಗ್ಗೆ 5:30ಗೆ ಎದ್ದಾಳಾಕಿ ಕೆಲಸ. ಮನೆ ತೋರಿಸಿ ಶಾಕ್ ಆಗ್ತೀರಿ ನೀವು. ಇವತ್ತು ಹಬ್ಬ ಬೇರೆ. ಬರ್ರಿ ತೋರಿಸ್ತೀನಿ ಮಮತಾ ಏನು ಮಾಡಕತ್ತ. ಪೂಜೆಗ ಏನೇನು ಮಾಡಕತ್ತಿ ಅಡಿಗೆ?
ಹೋಳಿಗೆ.
ಹಾಂ, ಹೋಳಿಗೆ ಮತ್ತೆ
ಹೋಳಿಗೆ, ಕಡುಬು, ಪಲ್ಯ ಮಾಡಕತ್ತೀನಿ.
ಹ್ಞೂ ಇದೇನು?
ಸಾರು, ಹೋಳಿಗೆ ಸಾರು.
ಇದು?
ಅದು ಬ್ಯಾಳೆ ಹೂರ್ಣ.
ಬ್ಯಾಳೆ ಅಂತ ನೋಡ್ರಿ. ಇವತ್ತು ಫುಲ್ ಕೆಲಸ ಆಗ್ಬಿಟ್ಟತಿ. ಮನೆ ತೋರಿಸಿ ಸಾಕತ್ತಿ ಅರ್ಧ ಬರೀ ಸಾನಿ ಕಿತ್ತಾಡ್ಬಿಟ್ಟಾಳೆಲ್ಲ. ಏನು ಚಂದ ನೋಡ್ತಿದ್ರು ಗುಬ್ಬಿ.
ದಸರಾ.
ನೋಡ್ರಿ, ದಸರಾ ಹಬ್ಬಕ್ಕ ಮತ್ತೇನೋ ನಮ್ಮ ಮನೆ ಪೂಜೆ ಮಾಡಕತ್ತಾಳ ಮಮತಾ, ಹೋಳ್ಗಿ ಮಾಡಕತ್ತಾಳ ನೋಡ್ರಿ.
ಕರ್ರಗ ಅನ್ಕ.
ಹಾಂ.
ಕರ್ರಗ ಅನ್ಕತ್ತಾರ, ಇದು ಕರಿ ಬೆಲ್ಲ ಅದು.
ಕರಿ ಬೆಲ್ಲ ಹೋಳಿಗೆ ಏನಿದು?
ಅದು ಬೆಲ್ಲ ಸಾಲೆ ಕೊಟ್ಟಿದ್ರಲ್ಲ ಅಂಗನವಾಡ್ಯಾಗ, ಅದಕ್ಕೆ ಅದೇ ಬೆಲ್ಲಲ್ಲೇ ಮಾಡೀನಿ, ಅದಕ್ಕೆ ಅವು ಕರ್ರಗಾಗ್ಯಾವ.
ಕರ್ರಗಾಗ್ಯಾವ. ಹಿಂಗೆ ಇರ್ತಾವ, ಮತ್ತೆ ಹೆಂಗೆ ಇರ್ತಾವ ಹೋಳಿಗೆ?
ಬೆಳ್ಳಗಿರ್ತಾವ.
ಬೆಳಗ್ಗೆ ನಿನ್ನಂಗ?
ನಿನ್ನ.
ನಾ ಕರ್ರಗದೀನಿ.
ಅದಕ್ಕೆ ಇವನು ಕರ್ರಗದ.
ನೀ ಬೆಳಗದಿಯಲ್ಲ.
ನಾ ಬೆಳ್ಳಗದ.
ಹಂಗೆ ಹೇಳಿದ್ದೇವ್ರು.
ನೀನೆ.
ಇಷ್ಟು ಅಡಿಗೆ?
ಜಗ್ಗೆ ಮಾಡಿನ. ಏನೇನ್ ಮಾಡೀನಿ ಗೊತ್ತೇನು?
ಜಗ್ಗಿ. ಹ್ಞೂ.
ಪುಂಡಿ ಪಲ್ಯ ಎಲ್ಲ ತೋರಿಸ್ತೀನಿ ನಿಂಗೆ ಅಡುಗೆ ಅದ ಅಂತ.
ಇದೇನು? ಇದು ಅನ್ನ ಎಲ್ಲ ತೋರಿಸ್ತೇವೆ ಒಂದೇ ಸಲಕ್ಕ ಒಂದು ಇದಕ್ಕೆ.
ಹ್ಮ್. ಹ್ಮ್.
ಓಕೆ, ಬರ್ರಿ, ನಾವು ಸಿನಿಮಾ ನೋಡಮ್ರಿ. ಬಾ ಸನ್ವಿ, ನಾವು ಸಿನಿಮಾ ನೋಡಮ್. ಆಕೆ ರೆಡಿ ಮಾಡಕತ್ತ ಮತ್ತೆ.
ಕಡುಬು ಮಾಡಕತ್ತೀನಿ, ಏನು ಮಾಡಿ?
ಕಡುಬು ಯಾವ ಥರ ಕಡುಬು ಇದು? ಉಂಡುಂಡೆ.
ಜೋಳದ ಕಡುಬು.
ಮತ್ತು ಕಮೆಂಟ್ ಹಾಕ್ಬೇಡ್ರಿ ಮನೆ ಕ್ಲೀನ್ ಇಲ್ಲ ಅಂತ. ಕೆಲಸ ಮಾಡಕತ್ತಾಳ ಬೆಳಗ್ಗೆಯಿಂದ. ಆಕೆ ಸ್ವಲ್ಪ ಅಡುಗೆ ಮಾಡಿದ್ದು ಇವಾಗ ತೋರಿಸ್ತೀನಿ ನಿಮಗೆ, ಗೊತ್ತಾಗುತ್ತಾ. ನೋಡ್ರಿ ಎಷ್ಟು ಐಟಮ್ಸ್ ಇಲ್ಲಿ ಕಡುಬು ಮಾಡಕತ್ತಾಳ. ಐಟಮ್ಸ್ ತೋರಿಸ್ತೀನಿ, ಶಾಕ್ ಆತೀರಿ ನೀವು. ಬರ್ರಿ. ದೇವರಿಗೆ ಪೂಜೆ ನಡಕತೈತಿ. ರಾಟಿ ಪೂಜೆ ಮಾಡಕತ್ತಾಳ. ಸದ್ಯಕ್ಕೆ ಫೋನಿಗೆ ಪೂಜೆ ಮಾಡ್ತಾಳ ಆಗತ್ತಿ. ಇವಾಗ ಸದ್ಯಕ್ಕೆ ಮೈಕ್ ಇವಾಗ, ಯಾಕಂದ್ರೆ ನಮ್ಮ ಆಯುಧ ಇದಲ್ಲ ಮೈಕು ಫೋನು, ಇವನೇ ಪೂಜೆ ಮಾಡ್ಬೇಕು ಇವಾಗ ಸದ್ಯಕ್ಕೆ. ಬರ್ರಿ, ದೇವರು ರಾಟಿ ಪೂಜೆ ಮಾಡಕತ್ತಾಳ.
ಇವು ಮ್ಯಾಲೆ ಇಡ್ತೆ.
ನಮ್ಮದು ಸ್ಟ್ಯಾಂಡ್ ಇತ್ತು, ಸ್ಟ್ಯಾಂಡ್ ಮುರಿದ್ಬಿಟ್ಟೈತಿ. ಆರ್ಡರ್ ಮಾಡೀನಿ, ಅದು ನಿನ್ನೆ ಬಂದಿತ್ತು. ನಿನ್ನೆ ನಾನು ಫೋನ್ ಎತ್ತಲಿಲ್ಲ ಅವ್ರದ್ದು, ಹಂಗಾಗಿ ವಾಪಸ್ ಹೋಗ್ಬಿಟ್ಟೈತಿ. ಇಲ್ಲ ಅಂದ್ರೆ ಅದನ್ನೊಂದು ಪೂಜೆ ಮಾಡ್ತಿದ್ವಿ, ಸಿಗಲಿಲ್ಲ ಅದು. ಸದ್ಯಕ್ಕೆ ಇವಾಗ ಮನೆ ಪೂಜೆ ಮಾಡಿ, ಇದನ್ನು ಪೂಜೆ ಮುಗಿಸಿ, ಅಡುಗೆ ಗಿಡಿಗೆ ಎಲ್ಲ ಮುಗಿಸ್ಯಾಳ.
ಜಿಯೋ ಹಾಟ್ಸ್ಟಾರ್ಗೆ ಪೂಜೆ ಮಾಡಕತ್ತೆ, ಟಿವಿ ಪೂಜೆ ಮಾಡಕತ್ತೆ. ಜಿಯೋ ಹಾಟ್ಸ್ಟಾರ್ ಅಂತ ನೀನು ಹಂಗ ಇದು ಮಾಡ, ಟಾಟಾ ಮಾಡು ಮಮ್ಮಿ ಎಲ್ಲರಿಗೆ. ಡ್ರೆಸ್ ಚಂದ ಅದ ನೀನು. ಆಯ್ ಮಾಡ ಹಂಗ. ಹಾಂ, ಹಂಗ ಆಯ್ ಮಾಡ. ಹಂಗ ನಿಂತಲ್ಲ ನೋಡ್ರಿ ಮಾ ಸಾನ್ವಿ. ನೋಡ್ರಿ ಎಷ್ಟು ಚಂದ ಕಾಣಕತ್ತೈತೆ ಗೊಂಬೆ ಥರ. ಅಯ್ಯ ಅಯ್ಯ, ಅದು ಅಲ್ಲಲ್ಲ ನಿನಗೆ ಅಲ್ಲಿದ್ದಿದ್ರೆ ನೀನು ಅದನ್ನ ಕಡ್ದು ಬಿಡ್ತಿದ್ದೆ ನಾನು. ಮಮತಾ ಕೂಡ ರೆಡಿ ಆಕತ್ತಾಳ ನೋಡ್ರಿ. ಸಾನಾ ಬಂಗಾರ ಗಿಂಡಿ ಗೊಂಬೆ ಕಾಣಕತ್ತಲ್ಲೇ ನೀನು, ಗೊಂಬೆ ಮರಿ ಆಗಿಲ್ಲ. ಕುಂತ್ಲ ಕುಂತ್ಲ, I I I I I I ಹಿಡ್ಕೇರಿ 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 ಹಿಡ್ಕೇರಿ. ಮಾಡು, ವಿಡಿಯೋ ಮಾಡಕ್ಕೆ ಸ್ಟಾರ್ಟ್ ಮಾಡೀನಿ. ಆ ಜಿಂಗಿ ಚಕ್ಕ ಜಿಂಗಿ ಚಕ್ಕ. ನಿನ್ನೂ ಸ್ಟೈಲ. ಏ ಮಮತಾ, ಲೈಟ್ ಹಾಕ್ಲೆ, ಇದನ್ನೊಂದು ಹಾಕು. ಸೂಪರ್ ಸೂಪರ್ ಮಗ, ಸೂಪರ್. ನೋಡ್ಲೆ, ಎದ್ ನಿಂದ್ರ ಅಂದ್ರೆ ಎದ್ ನಿಂತ. ಆಯ್ ಚಿಕಡಿ. ಸೂಪರ್ ಸೂಪರ್ ಮಗ, super. Thank you, thank you, thank you, thank you my dear dear. ಹಾಂ, ಬರಕತ್ತೆ, ನಡ್ಕಂಬ ಬಾ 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 ಬಂದಲ. ನೋಡ್ರಿ, ನನ್ನ ಮಗಳು ನಡೆಯೋದು ಕಲ್ತು ಬಿಟ್ಟಳ ಹಂಗ. ಚಿಕ್ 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 ಚಿಕ್. ಅದ ಮಮತನ್ ದಿನ ಮುಗಿಯೋತ್ರಿ ಪೂಜಾ. ಕೇ ಹೋಳ್ಗಿ ಏನೇನಪ್ಪದ?
ಹೋಳಿಗೆ, ಕಡುಬು, ಹಿಂಡೆ ಪಲ್ಯ, ಪುಂಡಿ ಪಲ್ಯ, ಅನ್ನ.
ಹಾಂ.
ಫೈನಲಿ ಪೂಜೆ ಎಲ್ಲ ಮುಗೀತು. ಇವಾಗ ಇವರಿಬ್ರು ನೋಡ್ರಿ.
ಬರ್ರಿ ಗಾಯ್ಸ್, ಹೋಗಮ್ರಿ.
ಹೆಂಗ್ ರೆಡಿ ಆಗ್ಯಾರ ನೋಡ್ರಿ ಇವರಿಬ್ರು.
ಸಾನು ಡ್ರೆಸ್ ಚಂದ, ನನ್ನ ಔಟ್ಫಿಟ್ ಏನು ಅಷ್ಟೊಂದು.
ಅಯ್ಯಯ್ಯೋ, ಚಸ್ಮಾ ಅಂತ.
ಚಸ್ಮಾ. ಸುಮ್ಮನೆ ಇರು.
ಈಕಿ ನೋಡ್ರಿ ಈಕಿ ಸಾನು. ನಮ್ಮನೆ ಪೂಜಾ ನೋಡ್ರಿ ಹಿಂಗಾಗೈತಿ.
ದಸರಾ ಪೂಜೆ ಈ ಲಾಗು. ಬರ್ರಿ.
ಆಮ್ಯಾಗ ಇನ್ನೊಂದು ಅಡಿಗೆ ತೋರಿಸ್ತೀನಿ ಆಮ್ಯಾಗ.
ಮನ್ಯಾಗ ಹಾಕಿ ವೆರೈಟಿ ವೆರೈಟಿ ಅಡುಗೆ ಮಾಡ್ಯಾಳ ಹಬ್ಬಕ್ಕೋಸ್ಕರ. ಅದನ್ನು ತೋರಿಸ್ತಾಳೆ ಬಂದಮೇಲೆ. ಇವತ್ತು ಎಲ್ಲ ದೇವಸ್ಥಾನಿಗೆ ಕಾಯಿ ಒಡ್ಸ್ಕೊಂಬರಕ್ಕೆ ಹೋಗ್ ಬರ್ರಿ. ಎಲ್ಲ ದೇವ್ರು ಅಕ್ಕಪಕ್ಕ ಯಾವ್ಯಾವ ದೇವ್ರು ಅದಾವ ಎಲ್ಲ ದೇವ್ರಿಗೆ ಕಾಯಿ ಹೊಡ್ಸ್ಬೇಕಂತ ನನಗೆ ಏನೋ ಮೊದಲಿಂದ ಹೊಡ್ಸಮ್ ಹೊಡ್ಸಮ್ ಅಂತ ಅನ್ಕೊಂತಿದ್ದೆ. ಅದಕ್ಕೆ ಇವಾಗ ಹೊಂಟೀವಿ ಬರ್ರಿ. ಸಾನ್ವಿಕೆ ಅಂತ ನೋಡ್ರಿ.
ಅಯ್ಯಯ್ಯೋ, ಕಿಂದಿಡಲ್ಲ.
ಹಾಂ, ಕಟ್ಸಿರಿ, ಆ ಕಟ್ಸಿರಿ.
ಅಯ್ಯಯ್ಯೋ, ಆಕಿ ಮೊಸಡಿಗೆ ತುಂಬ ಬಿಟ್ಟೈತೆ. ಅಯ್ಯಯ್ಯೋ ಗುಡಿ.
ನಾನಕ್ಕೆಲ್ಲ.
ಆಕಿಗೆ ಅದ್ರ ಮೇಲೆ ಕಣ್ಣಿರುತ್ತೆ ಈಗ.
ಫೋಟೋ ಸ್ಟೈಲ್ ಮೇಲೆ ತೆಕತ್ತ ಫೋಟೋಸ್ ಎಲ್ಲ.
ಮುರಿ ಬಿಡ್ತಾಳಪ್ಪು. ನಡಿ ಹೋಗ್ ನಡ್ರಿ.
ಏಯ್.
ಸಾನು ನೋಡ್ರಿ, ದುರ್ಗಮ್ಮ ಟೆಂಪಲ್ ಹತ್ರ ಎಷ್ಟು ರಶ್ ಐತಿ. ಮಂಜುನಾಥ ಸ್ವಾಮಿ ದೇವಸ್ಥಾನಕ್ಕೆ ಬಂದು ದುರ್ಗಮ್ಮ ದೇವಸ್ಥಾನ ಮುಗಿಸ್ಕೊಂಡು ನಮ್ಮ ಗಾಡಿಗೆ ಪೂಜೆ ಮಾಡಕತ್ತಾಳ ಮಮತಾ. ಗಾಡಿ ಪೂಜೆ ಮಾಡಿದ್ದಿಲ್ಲ. ಹ್ಮ್ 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 ಹ್ಮ್.
ಏನೇನು ಮಾಡೀನಿ ಅಂತೇಳಿ ತೋರಿಸ್ತೀನಿ ನೋಡ್ರಿ. ಬದ್ನಿಕಾಯಿ ಪಲ್ಯ, ಆಮೇಲೆ ಉಳ್ಳಾಗಡ್ಡಿ ಖಾರ, ಹೋಳ್ಗಿ, ಚಪಾತಿ ಅವ. ಇಲ್ಲಿ ಕಾಳು ಪಲ್ಯ ಬಟ್ಲಾಗ, ಮತ್ತು ಕಡುಬು, ಮತ್ತು ಆ ಕಡೆ ಅನ್ನ ಸಾರು, ಪುಂಡಿ ಪಲ್ಯ. ಇಷ್ಟು ಮಾಡೀನಿ, ತೋರಿಸ್ತೀನಿ ಒಂದ್ಸತಿ ನೋಡ್ರಿ, ಇನ್ನೊಂದ್ಸತಿ ತೋರಿಸ್ತೀನಿ.
ನೋಡ್ರಿ, ಮಮತಾ ಕೆಲ್ಸಕ್ಕೆ ಹೊಂಟಾಳ. ಕೆಲ್ಸದ ಅದೇ ಮನೆಗೆ ಕೆಲ್ಸಕ್ಕೆ ಹೋಗೋದಾಕಿ, ಅಡುಗೆ ಮನೆ ಕೆಲ್ಸಕ್ಕೆ, ಅಡುಗೆ ಮಾಡೋಕೆ. ಇವಕ್ಕಿನ ಬಿಟ್ಟು ನಾವು ಹೊಂಟೀವಿ ಮನೆಗೆ. ಓಕೆ, ಇಷ್ಟು ಹೇಳ್ತಾ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸಿಗಮ್ರಿ ನೆಕ್ಸ್ಟ್ ಲಾಗಲ್ಲಿ. ಕಮೆಂಟ್ ಹಾಕ, ಪಾಸಿಟಿವ್ ಕಮೆಂಟ್ ಬರಾಕತ್ತೇವ. ಪಾಸಿಟಿವ್ ಜಾಸ್ತಿ ನೀವು ಕಮೆಂಟ್ ಎಷ್ಟು ಹಾಕ್ತೀರ ಅಷ್ಟೇ ಅಲ್ಲ ಎಲ್ಲದಕ್ಕೂ ರಿಪ್ಲೈ ಮಾಡ್ತೀನಿ. ಹಂಗೆ ಪ್ರತಿಯೊಂದು ನಾನು ನೀವೇನೇ ಕಮೆಂಟ್ ಹಾಕಿದ್ರು ನಾನು ಲಾಗಲ್ಲಿ ಕಂಟಿನ್ಯೂ ಆಗಿ ಏನೇನು ಹಾಕಿದ್ರಿ, ಏನೇನಿಲ್ಲ, ನೀವು ಈ ಥರ ಕೇಳಿದ್ರಿ, ಈ ಥರ ಇಲ್ಲ ಅಂತ ಎಲ್ಲ ಹೇಳ್ತೀನಿ. ಅಂದರೆ ಕೆಲವೊಂದು ಹೇಳೋಕ್ಕಾಗಲ್ಲ, ಅದು ನೀವೇ ಅರ್ಥ ಮಾಡ್ಕೊಂಬಿಡ್ರಿ. ಓಕೆ, ಇಷ್ಟು ಹೇಳ್ತಾ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸಿಗಮ್ರಿ ನೆಕ್ಸ್ಟ್ ಲಾಗಲ್ಲಿ. ಬಾಯ್.